ಸರ್ ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ನೇ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟ್ ರಜತ ಕಾಂಪ್ಲೆಕ್ಸ್ ಬರುತ್ತೆ. ಬೇರೆ ನೇಮಲ್ಲಿ ನಮ್ಮ ಶಾಪ್ಸ್ ಬರಲ್ಲ. ಎರಡು ಶಾಪು ರಜತ ಕಾಂಪ್ಲೆಕ್ಸ್. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾವೆ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರೆ ಹೊಡ್ತಾರೆ. ಜೊತೆಗೆ ರಜತ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತೆ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ, ಕಂಚಿಕೋ ಶುಭಲಕ್ಷ್ಮಿ. ಇನ್ನೂ ಕನ್ಫ್ಯೂಷನ್ ಅಂತ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ ಸಾರಿ ಸ್ಟಾರ್ಟ್ ಆದ್ರೆ 60,000 ರೂಪಾಯಿವರೆಗೂ ಪ್ರತಿಯೊಂದು ವೆರೈಟಿ ಸಿಗುತ್ತೆ. ಅಂದರೆ ಗಿಫ್ಟಿಂಗಿಂದ ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿವರೆಗೂ ವೆರೈಟಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾವೆ. ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 11,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 60,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
ಓಕೆ ಸರ್.
ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಒಂದು pure Kanchipuram with silk mark tag ಉಳ್ಳ ಬ್ಯೂಟಿಫುಲ್ ಬ್ರೊಕೆಟ್ ಸಾರೀಸ್ ಅಲ್ಲ ಇದು. ಇದು ಬಂದ್ಬಿಟ್ಟು ದಂಟ್ರಿಡ್ ಐಟಮ್ ಅಂತ ಹೇಳ್ತೀವಿ. ಇದು ಡಬಲ್ ವಾರ್ಪ್ ಸಾರಿ, ಸಖತ್ತಾಗಿದೆ ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟು. ನೋಡಲಿಕ್ಕೆ ಬ್ರೊಕೆಟ್ ಥರನೇ ಫೀಲ್ ಆಗುತ್ತೆ. ತುಂಬಾ ಗ್ರ್ಯಾಂಡ್ ಸಾರಿ ಮೇಡಮ್ ಇದು. ರಿಚ್ ಲುಕ್ ಇದೆ. ಬೆಲೆ ಬಂದು ನಿಮಗೆ 11,000 ರೂಪಾಯಿಂದ 20,000 ರೂಪಾಯಿ ಒಳಗಡೆ ಬರುತ್ತೆ ನಿಮಗೆ ಐಟಮ್ ಇದು ನೋಡಿ. With Attached contrast 11,000 20,000 ರುಪೀಸ್ವರೆಗೂ price ಬರ್ತದೆ.
Okay.
ಕಲರ್ಸ್ಗಳನ್ನ ನೀವು ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಬೇಕು. ಒಂದೊಂದು ವೆರೈಟಿನೂ ತೋರಿಸ್ತಾ ಹೋಗ್ತೀನಿ. ಇದರಲ್ಲಿ ಒಳ್ಳೊಳ್ಳೆ ಕಲರ್ಸ್ ಬರುತ್ತೆ, ಡಿಸೈನ್ಸ್ ಬರುತ್ತೆ ನೋಡಿ. ಇದೆಲ್ಲ ಬಂದು ಕಂಪ್ಲೀಟ್ ಲೇಟೆಸ್ಟ್ ವೆರೈಟೀಸು ನೋಡಿ. ಫುಲ್ ಫ್ಯಾಷನಬಲ್ ಸಾರೀಸು. ಬೆಲೆನೂ ಕೂಡ ತುಂಬ ರೀಸನಬಲ್, ತುಂಬ ಓವರ್ ಆಗೇನು ಬೆಲೆನೂ ಕೂಡ ಇಲ್ಲ ನಿಮಗೆ ಇದು.
Yes, so friends, it's my favourite video. ಯಾಕೆ ಅಂದರೆ ಇದೆಲ್ಲ ಬಂದ್ಬಿಟ್ಟು ನಿಮಗೆ pure silk saree, bridal look silk sarees ಆಗಿರ್ತವೆ. ನಿಮಗೆ ಏನಾದರೂ ಮದುವೆಗೆ ಅಥವಾ ಸ್ಪೆಷಲ್ ಅಕೇಶನ್ಸ್ಗಳಿಗೆ ಒಳ್ಳೊಳ್ಳೆ ರೇಷ್ಮೆ ಸೀರೆಗಳೆಲ್ಲ ಬೇಕು ಅಂದರೆ ಡೆಫಿನೆಟಾಗಿ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಬರುವಂಥ ಪ್ರತಿ ಹೊಸ ರೇಷ್ಮೆ ಸೀರೆ ಕಲೆಕ್ಷನ್ಸ್ನ ನಾನು ಪರ್ಸ್ನಲಾಗಿ ಇಷ್ಟಪಟ್ಟು ನೋಡ್ತಾ ಇರ್ತೀನಿ. ಸೊ ಈ ದಿನದ ವೀಡಿಯೋದಲ್ಲಿ ನಿಮ್ಗೆ ತೋರಿಸುವಂಥ ಕಲೆಕ್ಷನ್ಸ್ ಯಾವ್ದಾದ್ರು ನಿಮಗೆ ಇಷ್ಟ ಆಗಿತ್ತು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹಾಂ ಸರ್.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದಂಥ beautiful tissue saree with silk mark ಆಗೋ ಪ್ಯೂರ್ ಕಾಂಚಿಪುರಂ ವಿತ್ ಟಿಶ್ಯೂ ಸಾರಿ ಬಂದು ಕಂಪ್ಲೀಟ್ ಬ್ರೊಕೆಡು ವೆರೈಟಿ ಅಂತ ಸಖತ್ತಾಗಿದೆ.
ವಾ.
ಲೈಕ್ ಸೆಲ್ಫು ಕಾಂಟ್ರಾಸ್ಟ್ ಎರಡು ವೆರೈಟಿ ಬರುತ್ತೆ. ಬೆಲೆ ಬಂದು ಮೇಡಮ್ ಇದು 11,000ಇಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ 30,000 ರುಪೀಸ್ವರೆಗೂ ವೆರೈಟೀಸ್ ಬರ್ತಿದ್ರೆ.
ಸೂಪರ್.
ಈಗ ನೀವು ಕಲರ್ಸ್ಗಳನ್ನ ಅಬ್ಸರ್ವ್ ಮಾಡ್ತಾ ಹೋಗಿ, ಒಂದೊಂದು ವೆರೈಟಿನೂ ಕೂಡ ಎಲ್ಲ ತೋರಿಸ್ತಾ ಹೋಗ್ತೀನಿ. ಇದರಲ್ಲಿ self, contrast, small border, big border, silver ಎಲ್ಲ ಕಲರ್ಸು ಬರ್ತದೆ. ಎಲ್ಲರೂ ಇಷ್ಟಪಟ್ಟು ಉಡೋ ಕಲರ್ ಲ್ಯಾವೆಂಡರ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ tissue silk saree, pure tissue silk saree, celebrity tissue silk saree, ಏನು ಬೇಕಾದ್ರೂ ಕರಿಬೋದು.
Gold. Yes madam.
ಅಷ್ಟು ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಗಳೆಲ್ಲ ನಿಮಗೆ ಬೇಕಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ರಿ ಎಷ್ಟು ಯುನೀಕ್ ಆಗಿ ಮಾಡಿದ್ದಾರೆ ಅಂತ. ಒಂದೊಂದು ಕಲೆಕ್ಷನ್ಸು, ಕಲರ್ಸು ಎಲ್ಲನೂ ಬಂದ್ಬಿಟ್ಟು ಸಖತ್ತಾಗಿದೆ. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಕಂಪ್ಲೀಟ್ಲಿ ಲೈಕ್ ಬ್ರೈಡಲ್ ಸಿಲ್ಕ್ಸ್ ಅಂತಲೇ ಹೇಳ್ಬೋದು.
ಸೊ ಏನು ಸರ್ ಬೆಲೆ ಅಂತ ಹೇಳಿದ್ರಿ?
ಮೇಡಮ್, ಇದು 11,000 ಸ್ಟಾರ್ಟ್ ಆಗುತ್ತೆ, ಅರೌಂಡ್ 30,000 ರುಪೀಸ್ಗೆ ಎಂಡ್ ಆಗುತ್ತೆ.
ಸೂಪರ್. ಯಾರಿಗಾದ್ರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೀನಿ bridal brocade saree, complete reception wearable brocade saree ಇದು.
ಹಾಂ ಹಾಂ
Pure Kanchipuram with silk mark ಹಾಗೂ ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಇದು.
ಎಸ್, ಸೂಪರ್ ಆಗಿದೆ,
ಈ ಅಟ್ಯಾಚ್ಡ್ ಅನ್ನೋದೇ ಒಂಥರ ಟ್ರೇಡ್ ಮಾರ್ಕ್ ಇದ್ದಂಗೆ ಇದು ನೋಡಿ. ಅಟ್ಯಾಚ್ಡ್ ಕಾಂಟ್ರಾಸ್ಟು ಸೂಪರ್ ಆಗಿದೆ ಮೇಡಮ್. ವೆರೈಟಿ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ.
ಸೂಪರ್ ಆಗಿದೆ ಸರ್.
ಕಲರ್ಸ್ಗಳನ್ನ ಹಾಗೆ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ.
ಕಲರ್ಸ್ ನನಗೂ ಇಷ್ಟ ಆಯಿತು. ಲ್ಯಾವೆಂಡರ್ ಕಲರ್ಗೆ ಬ್ಯೂಟಿಫುಲ್ ಆಗಿರುವಂಥ ನೇರಳೆ ಹಣ್ಣಿನ ಕಲರ್ ಬಾರ್ಡ್ರು, ಪಲ್ಲು ಸೂಪರ್ ಆಗಿದೆ ನೋಡಿ.
ಎಲ್ಲ ಸೂಪರ್ ಆಗಿದೆ ಮೇಡಮ್. ಕಲರ್ಸ್ಗಳು, ಡಿಸೈನ್ಸ್ಗಳು ಎಲ್ಲ bridal sarees, reception wearable sarees ನೋಡಿ ಹೆಂಗಿದೆ ಅಂದರೆ ಮೇಡಮ್ ಎಲ್ಲ ಸಾರೀಸು ಸಾರಿ ಥರನೇ ಇದೆ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಆ ಕಲರು, ಕಾಂಬಿನೇಷನ್ಸು, ಡಿಸೈನ್ಸು
ಬ್ಯೂಟಿಫುಲ್ ಆಗಿದೆ. ನನಗೂ ಇಷ್ಟ ಸರ್. ನನಗಂತೂ ಬ್ರೈಡಲ್ ಸೀರೆ ಅಂದರೆ ಆಬ್ವಿಯಸ್ಲಿ ಇಷ್ಟ.
ನೋಡಿ. ಸೆಲ್ಫಲ್ಲಿ ಹೆಂಗಿದೆ ನೋಡಿ ಮೇಡಮ್ ಸಾರಿ. ಎಲ್ಲ ಥರ ವೆರೈಟೀಸ್ನು ಕೂಡ ಮಾಡಿಸಿಟ್ಟಿದ್ದೀನಿ ಮೇಡಮ್ ನೋಡಿ. ಪ್ರತಿಯೊಂದು ವೆರೈಟಿ ಸಿಗುತ್ತೆ. ಜಸ್ಟ್ ಶಾಂಪಲ್ ಪೀಸಸ್ಸು, ಇದಕ್ಕೆ ದಾಟಿ ಎಷ್ಟು ಬೇಕಾ ಸೆಲೆಕ್ಷನ್ ಸಿಕ್ಕುತ್ತೆ.
Super sir, final collection
Yes madam, final ಆಗಿ ನಾನು ನಿಮಗೆ ಬ್ರೈಡಲ್ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ. ಇದು ಟೋಟಲಿ ಸೆಲೆಬ್ರಿಟಿ ಸಾರಿ ಮೇಡಮ್ ಇದು.
ಸೂಪರ್.
ಕಂಪ್ಲೀಟ್ ಡಿಫ್ರೆಂಟು, ಸೂಪರ್ ಆಗಿದೆ, ಸಖತ್ತಾಗಿದೆ, ಸೂಪರ್ ಆಗಿದೆ, ವೆರೈಟಿ ಅಂತೂ ಚೆನ್ನಾಗಿದೆ.
<laughs> ಸಖತ್ತಾಗಿದೆ, ಸೂಪರ್ ಆಗಿದೆ.
ಬನ್ನಿ ಉಡಿ, ಎರಡು ಒಂದೇ, ನಾವು ಒಂಚೂರು ಎಕ್ಸ್ಟ್ರಾಡಿನರಿಯಾಗಿ ಹೇಳ್ತಾ ಇದ್ದೀವಿ ಅಷ್ಟೇ. ನೋಡಿ, ಇದೆಲ್ಲ ಬಂದ್ಬಿಟ್ಟು pure tissue saree with celebrity saree, ಎಲ್ಲರೂ ಇಷ್ಟಪಟ್ಟು ಉಡಂಥ ಸಾರಿ ಮೇಡಮ್. ಈಗ ಟ್ರೆಂಡಲ್ಲಿ ರನ್ನಿಂಗಲ್ಲಿರೋದು ಇದೇ ಐಟಮ್. ಯಾರು ಬಂದರು ಫಸ್ಟ್ ಕೈ ಹಾಕದೆ ಈ ಟಿಶ್ಯೂ ಸಾರಿಗೆ ನೋಡಿ.
ಮದುವೆಗೆಲ್ಲ ತುಂಬ ಬ್ರೈಡಲ್ ಸೀರೆನೇ ಅಲ್ಲ ಸರ್ ಕನ್ಸಿಡರ್ ಮಾಡೋದು.
99% ಇದೆ ಮೇಡಮ್ ಜಾಸ್ತಿ ಓಡ್ತಾ ಇರೋದು. ಮದುವೆ ರಿಸೆಪ್ಷನ್ ಅಂದರೆ ಇದೆ ನೋಡಿ.
ಅಂಡ್ ಈ ಸ್ಯಾರಿ ಎಲ್ಲ ನಮಗೆ ಬಾಕ್ಸಲ್ಲಿ ಬರುತ್ತೆ.
ಹೌದು,
ವಿಡಿಯೋಗೆ ಏನ್ಬಿಟ್ಟು ಬಾಕ್ಸಿಂದ ತೆಗೆದೆ ಹೊರಗಡೆ ಎತ್ತಿಟ್ಟಿದ್ದಾರೆ.
ತೆಗೆದು ಕೊಟ್ಟೆ ನಿಮಗೆ.
ಇದು ಗಿಲ್ಲಿ ಇದೆ ಸೀರೆ. ವಾ,
ಕೊಡ್ಬೇಕಾದ್ರೆ ಬಾಕ್ಸ್ಗೆ ಹಾಕಿನೇ ಕೊಡ್ತೀವಿ ಮೇಡಮ್.
ಹಾಂ ಹಾಂ,
ನೋಡಿ, ಒಂದೊಂದು ಸಾರಿ ಕೂಡ ಸಖತ್ತಾಗಿದೆ, ವೆರೈಟಿ ಆಗಿದೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಟಿಶ್ಯೂ ಸಾರೀಸ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಅರೌಂಡ್ ಒಂದು 11,000 ಸ್ಟಾರ್ಟ್ ಮಾಡಿ ಒಂದು 60,000 ಅಂದರೆ 11,000 ರೂಪಾಯಿಂದ 60,000 ರೂಪಾಯಿ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ಬಂದು ವೀಕ್ಷಣೆ ಮಾಡಿ, ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.